ನಾನೂರಿಂದ ನಾನೂರೈವತ್ತಿಂದ ಐನೂರು ಜನ ಕ್ಯೂನಿಸಲ್ಲಿರೋಂಥ ಗುತ್ತಿಗೆದಾರರು ವೆಂಡರ್ಸ್ ಏನಿದ್ದಾರೆ, ಅವ್ರು ಫ್ಯಾಮಿಲಿ ಲೆಕ್ಕ ಹಾಕಿರೋ ಮನೆಗೆ ಐದು ಜನ ಅಂದ್ರೂ ಆರು ಸಾವಿರ ಜನ ಆಗೋಯ್ತದೆ.
ಐನೂರು ಜನ.
ಇವತ್ತೇನಾದ್ರೂ ಅವರು ಮಾಡಿರೋಂಥ ಕೆಲಸಗಳು ಇದೆ, ನಿನ್ನೆ ಮೊನ್ನೆ ಹೋಗಿ ಮಾಡಿರೋ ಕೆಲಸಗಳೆಲ್ಲ ಎರಡ್ ಸಾವಿರದ ಹದಿಮೂರು ಕಾಂಗ್ರೆಸ್ ಗೌರ್ಮೆಂಟ್ ಇತ್ತಲ್ಲ, Siddaramaiah ಸರ್ಕಾರ ಇತ್ತಲ್ಲ, ಅವತ್ತಿಂದನೂ ಇದೆಲ್ಲ ಮಾಡ್ಕೊಂಡ್ ಬಂದಿರೋಂಥ ಬಿಲ್ಗಳು ಬಾಕಿ ಇದಾವೆ. ಇವತ್ತು ನೀವು ಗುತ್ತಿಗೆದಾರನ್ನ ಕರೆದು ನೀವು ಬೇಕಾದ್ರೆ ಮಾತಾಡಿ ನೋಡಿ. ಕೆಲವು ಸ್ನೇಹಿತರ ಹತ್ರ ಮಾತಾಡಿದ್ದೀನಿ, ಸ್ವಾಮಿ ಇದು ನಿನ್ನೆ ಮೊನ್ನೆ ನಿನ್ನೆ ಕೆಲಸ ಮಾಡಿ ಇವತ್ತು ಬಿಲ್ ಬಂದಿಲ್ಲ, ನಾವು ಇದು ಎಂಟತ್ತು ವರ್ಷಗಳಿಂದ ಇರೋಂಥ ಬಿಲ್ಗಳು ಬಾಕಿ ಬಂದಿರೋ. ಕಾಂಗ್ರೆಸ್ ಸರ್ಕಾರ ಬಂತು, ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದಿರೋ ಸರ್ಕಾರದಲ್ಲಿ ಮತ್ತೆ ಎಲೆಕ್ಷನ್ ಚುನಾವಣೆಗಳು ಬಂತು, ಕೋಡ್ ಆಫ್ ಕಂಡಕ್ಟ್ಗಳು ಬಂತು, ಅದಾದ್ಮೇಲೆ ಮತ್ತೆ ಎಲೆಕ್ಷನ್ ಬಂತು, ಮೈತ್ರಿ ಸರ್ಕಾರ ಆಯ್ತು, ಮೈತ್ರಿ ಸರ್ಕಾರ ಆದ್ಮೇಲೆ ಆಪರೇಷನ್ ಕಮಲ ಆಯ್ತು, ಆಪರೇಷನ್ ಕಮಲ ಆದ್ಮೇಲೆ ಮತ್ತೆ ಕಾಂಗ್ರೆಸ್ ಗೌರ್ಮೆಂಟ್ ಬಂತು. ಹೀಗಾಗಿ ಪೋಸ್ಟ್ ಪೋನ್ ಆತ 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 ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ನನ್ನ ಹೆಂಡತಿಗೆ ಅವ್ರು ಗುತ್ತಿಗೆದಾರರು ಹೇಳಿದ್ರು, ನಮ್ಮ ಸ್ನೇಹಿತರು ಒಂದ್ ನಾಲ್ಕು ಜನ ವಿಚಾರಿಸಿದಾಗ, ಸ್ವತಃ ಮಕ್ಕಳಿಗೆ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಅವ್ರ ತನ್ನ ಹೆಂಡತಿ ಮೈ ಮೇಲೆ ಇರೋಂಥ ಒಡವೆ ತಾಳಿ ಏನಿದೆ ತಾಳಿ ಕೂಡ ಇವತ್ತು ಅಡಮಾನ ಇಟ್ಬಿಟ್ಟಿದ್ವಿ, ಬಡ್ಡಿ ತಗೊಬಂದ್.